ನಮ್ಮ ಹೆಸರು ದುರ್ಗೇಶ್ ವಿಭೂತಿ ಅಂತೇಳಿ.
ಪ್ರತಿಯೊಬ್ಬರು ನಾಯಕರು ಏನ್ ಮಾಡಿದ್ದಾರೆ, ಅವರು ನೂರೈವತ್ತೈದು ಬಟ್ಟೆ ಗಿಟ್ಟೆ ಹಾಕೊಂಡು ಚೆನ್ನಾಗಿರೋರು ಹಾಕ್ತಾ ಸಹ ನಾವು ಕೂರಿಸ್ಕೊಂಡ್ಬಿಟ್ಟು ನಾವು ಬಹಳ ಕೆಟ್ಟ
ನಾವು ಜಿಲ್ಲಾ ಅಲೆಮಾರಿ ಬುಡಕಟ್ಟು ಮಹಾಸಭಾದ ಒಂದೂರ ಇಪ್ಪತ್ತು ಜಾತಿಯ ಜಿಲ್ಲಾ ಗದಗ ಅಧ್ಯಕ್ಷರಾಗಿ ಮತ್ತು ಸುಡುಗಾಡು ಸಿದ್ಧ ಕಮ್ಯುನಿಟಿಯವರು. ಈಗ ನಮ್ಮ ನಾಗಮೋಹನ್ ದಾಸ್ ವರದಿ ಪ್ರಕಾರ ಐವತ್ತೊಂಬತ್ತು ಜಾತಿಗೆ ಒಂದ್ ಪರ್ಸೆಂಟೇಜ್ ಮೀಸಲಾತಿ ಘೋಷಣೆ ಮಾಡಿದ್ರು.
ಹಾಗಾಗಿ ಮತ್ತೊಮ್ಮೆ ಕೇಳ್ಕೊಂತ ಇದ್ದೀನಿ, ಪ್ರತಿಯೊಬ್ಬರು ಕೂಡ ಮಾತಾಡಿದ್ದಾರೆ.
ಆಮೇಲೆ ಅದೇ ತರ ನಾವು ಅಲ್ಲಿ ಎಡಗೈ ಬಲಗೈ ಆ ಐದು ಆರು ಮತ್ತ ಸ್ಪರ್ಶಿ ಸಮಾಜ ಕೊರ್ಮ ಕೊರ್ಚರಿಗೆ ನಾಲ್ಕು ಅಂತೇಳಿ ನಾವೆಲ್ಲ ಮತ್ತು ಇವ್ರಿಗೆ ಇವರು ಆದಿ ಕರ್ನಾಟಕ ಆದಿ ದ್ರಾವಿಡರು ಒಂದು ಪರ್ಸೆಂಟ್ ಮಾಡಿದ್ರು.
ಯಾರು ನನ್ನ ದಲಿತ ಸಹೋದರರು ಅಲ್ಲಿ ಇಪ್ಪತ್ತ್ ಮೂರು ಕೊಟ್ಟಿದ್ದಾರೆ, ನಿಮ್ಮ ಅಲೆಮಾರಿಗೆ ಬಂದಿದ್ದೀವಿ, ನಾವು ಕೊಡ್ತೀವಿ ಅಂತ ಹೇಳ್ಬಿಟ್ಟು ಏನು ಬಾಯಿ ಬಾಯಿಯೊಳಗೆ ಮಾತಾಡಿದ್ರೆ ಬುದ್ಧ, ಬಸವ, ಹಿಂಗೆ ಅಂತೇಳಿ ನಾಲ್ಗೆ ತಂದೆಯಲ್ಲಿ ಹಲಕ್ ನಾವು ಸಾಧಕ ಸುಮ್ಮನೆ ಅಂದ್ರೆ ಒಂದು ಇದರಲ್ಲಿ ಒಂದು ಮಾತಾಡಿದ್ರೆ ಒಂದು ಮಾತು ಸಾರ್ಥಕ.
ನಾವು ಕೂಡ ನಮಗೇನೋ ಆಶಾಭಾವನೆ ಮೂಡಿತ್ತು. ಐದು ಲಕ್ಷ ಜನಸಂಖ್ಯೆಗೆ ನಮಗೆ ನಲವತ್ತೊಂಬತ್ತು ಜಾತಿ ಒಳಗಿನ ಸೇರಿ ಹತ್ತು ಹತ್ತು ಜನಸಂಖ್ಯೆ ಸೇರಿಸಿ ಐವತ್ತೊಂಬತ್ತು ಜಾತಿ ಸೇರಿ ಐವತ್ತೊಂಬತ್ತು ಮಾಡಿ ಒಂದು ಪರ್ಸೆಂಟ್ ನಾವು ತೃಪ್ತಿ ಪಟ್ಟಿದ್ದೀವಿ. ನಾವು ಅದಕ್ಕೆ ತರ ನಾವು ಕರ್ನಾಟಕ ಸಿದ್ದರಾಮಯ್ಯ ಸರ್ಕಾರಕ್ಕೆ ಮತ್ತೆ ನಮ್ಮ ಡಿ ಕೆ ಶಿವಕುಮಾರ್ ಅವರು ಎಲ್ಲ ನಮ್ಗ ಸಮಾಜ ಕಲ್ಯಾಣ ಸಚಿವರಿಗೆ ನಾವೆಲ್ಲ ಅದನ್ನೇ ನಾವು ಅಂಗೀಕರಿಸ್ತಾರ ಅದನ್ನೇ ಅಂತೇಳಿ ನಾವೆಲ್ಲರೂ ಆಶಾಭಾವದಿಂದ ಇದ್ದೀವಿ.
ಸಿದ್ದರಾಮಯ್ಯವರು ಕೂಡ ಬಹಳ ಗೌರವಾನ್ವಿತ ವ್ಯಕ್ತಿ. ಯಾಕಂದ್ರೆ ದೇವರಾಜು ಬಿಟ್ರೆ ಅವರೆಲ್ಲ ರೂಪಗಳನ್ನ ಎಲ್ಲ ಗುಣಗಳನ್ನು ನಾವು ಕಾಣ್ತೀವಿ.
ಆದ್ರೆ ಇದು ವಿಶೇಷವಾಗಿ ಮೊನ್ನೆ ಹತ್ತೊಂಬತ್ತನೇ ತಾರೀಕು ಸಚಿವ ಒಳ ಸಂಪುಟ ಸಚಿವ ಸಂಪುಟದಲ್ಲಿ ರಾತ್ರೋರಾತ್ರಿ ಎಂಟು ಗಂಟೆ ನಲವತ್ತೈದು ನಿಮಿಷಕ್ಕೆ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ನಮ್ಮ ಎಚ್ ಕೆ ಪಾಟೀಲರು, ಗದಗಿನ ವಿಧಾನಸಭಾ ಕ್ಷೇತ್ರದ ಎಂ ಎಲ್ ಎಗಳು ಮತ್ತು ನಮ್ಮ ಕಾನೂನು ಸಂಸದೀಯ ವ್ಯವಹಾರಗಳ ಸಚಿವರು ಅವ್ರೇನ್ ಹೇಳಿದ್ರು, ಆ ಎಡಗೈ ಬಲಗೈಗೆ ಆರ್ ಆರ್ ಪರ್ಸೆಂಟೇಜು ಮತ್ತು ಪುರುಷ ಸಮಾಜಗಳಿಗೆ ಬಲ ಕೊರ್ಮ ಕೊರ್ಚ ಬೋವಿ ಲಂಬಾಣಿಗಳಿಗೆಲ್ಲ ಸೇರಿ ಮತ್ತು ಅಲೆಮಾರಿಗಳು ನಲವತ್ತೊಂಬತ್ತು ಜಾತಿಗಳನ್ನ ಸೇರಿಸಿ ನಾವು ಐದು ಪರ್ಸೆಂಟ್ ಅಂತ ಕೊಟ್ಟರು ಸಂತೃಪ್ತ ಅದಾರ ಅಂತ ಹೇಳಿ ಹೇಳಿದಕ್ಕೆ ನಾವೆಲ್ಲರೂ ಆಘಾತ ಆಗ್ಬಿಟ್ಟು.
ಯಾಕಂದ್ರೆ ಸಿದ್ದರಾಮಯ್ಯನಿಗೆ ಎಸ್ ಸಿ ಮುಖ್ಯಮಂತ್ರಿ ಆದಾಗ ಅವರು ಸಿ ಎಲ್ ಪಿ ನಾಯಕರಾಗಿರ್ತಕ್ಕಂಥ ಮುಖ್ಯಮಂತ್ರಿ ಎಲ್ಲ ಅವರನ್ನ ಸಿಕ್ಕ ತಿಲಕ ನಿಂತ್ಕೊಳ್ಬೇಕು ಅಂದಾಗ ಮುಂದಿನ ಎರಡು ಮೂರು ದಿವಸ ಮುಂದೆ ಬಂದರು. ಕಾರಣ ಏನು? ಬಸವ ಜಯಂತಿ ಇದೆ, ನಾನು ಬಸವ ಜಯಂತಿ ದಿವಸ ನಾನು ಕಾರಣ ಏನಂತಂದ್ರೆ ಬಸವ ಹುಟ್ಟೋ ಸಂದರ್ಭದಲ್ಲಿ ನಾವು ಬಸವಣ್ಣ ಹಾಕೊಂಡು ಅದೇ ತರ ಅವರು ನಾವು ಯಾವುದೇ ಮಾಡ್ತಾರೆ ಇಡೀ ಇಂಡಿಯಾದಲ್ಲಿ ಯಾರು ಎಸ್ ಸಿ ಪರ್ಸೆಂಟ್ ಇಂಡಿಯಾದಲ್ಲಿ ಯಾರು ಧೈರ್ಯ ಮಾತಾಡಿಲ್ಲ.
ಯಾಕಂದ್ರೆ ಇವರು ಎಪ್ಪತ್ತೈದು ಸ್ವತಂತ್ರ ಭಾರತದೊಳಗೆ ಈಗ ಆಗಸ್ಟ್ ಹದಿನೈದಕ್ಕೆ ಎಪ್ಪತ್ತೈ ಒಂಬತ್ತು ಸ್ವತಂತ್ರ ದಿನಾಚರಣೆ ಸ್ವತಂತ್ರದೊಳಗಡೆ ನಮಗೆ ಯಾವುದೇ ತರ ರಾಜಕೀಯ ಪ್ರಾತಿನಿಧ್ಯ ಸಿಕ್ಕಿಲ್ಲ ಮತ್ತು ನಮಗೆ ಸ್ಕೂಲ್ ಮಕ್ಕಳಿಗೆ ಉದ್ಯೋಗ ಇಲ್ಲ.
ಆ ಧೈರ್ಯ ಸಿದ್ದರಾಮಯ್ಯ ಮಾಡಿದ್ರು. ನಾವು ಆಂಜನೇಯ ಸಹಸ್ರದಲ್ಲಿ ಸಪ್ರೇಟ್ ಸರ್ವೆ ಮಾಡಿ ನಲವತ್ತೊಂಬತ್ತು ಅಲೆಮಾರಿಗಳಿಗೆ ಪರ್ಸೆಂಟೇಜ್ ಹಾಕಿ ಆಯೋಗ ನೋಡಿ ಕೋಶಕ್ಕೆ ನೂರ ಕೋಟಿ ರೂಪಾಯಿ
ಆಮೇಲೆ ಶೈಕ್ಷಣಿಕವಾಗಿ ಆರ್ಥಿಕವಾಗಿ ನಾವು ಯಾವುದರಲ್ಲೂ ಮನ್ನಣೆ ಆಗಿಲ್ಲ. ಆಮೇಲೆ ಇದಕ್ಕಾಗಿ ನಮ್ಮ ಅದಕ್ಕೋಸ್ಕರ ನಾಗಮೋಹನ್ ದಾಸರು ಸಮಗ್ರವಾಗಿ ಅಧ್ಯಯನ ಮಾಡಿ ಇವ್ರಿಗೆ ಸ ರಾಜಕೀಯ ಪ್ರಾತಿನಿಧ್ಯ ಸಿಕ್ಕಿಲ್ಲ, ಮಕ್ಕಳ ಶಿಕ್ಷಣ ಸಿಕ್ಕಿಲ್ಲ, ಉದ್ಯೋಗ ಇಲ್ಲ, ಮತ್ತೆ ನಿರುದ್ಯೋಗಿಗಳು, ಸರ್ಕಾರದಲ್ಲಿ ಸೌಲಭ್ಯ ಸರಿಯಾಗಿ ಸಿಕ್ಕಿಲ್ಲ ಅಂತೇಳಿ ನಮ್ಗೆ ಸರ್ಕಾರದೊಳಗೆ ಸದಾಶಿವ ಆಯೋಗ ಇದ್ದಾಗನು ಪ್ರತ್ಯೇಕ ಒಂದು ಮಾಡಿದ್ರು.
ನಮ್ಮ ಕಾರ್ಯಕರ್ತರವರು ನಾವು ನಾಯಕರಂತ ಕಾಲದಲ್ಲಿ ಬೇರೆ ಬೇರೆ ವ್ಯವಸ್ಥೆಗಳಲ್ಲಿ ಆದರೂ ಅವ್ರದ್ದೆಲ್ಲ ಮಾತಾಡೋದು ಮಾಡಿದ್ದಾರೆ. ಜನನಿಗೊಬ್ಬರು ಮುಖ್ಯಮಂತ್ರಿಗಳು ಈ ವ್ಯವಸ್ಥೆಯಲ್ಲಿ ನಮಗೂ
ಆಮೇಲೆ ಇವರು ಕೂಡ ಮಾಡಿದ್ರು, ಮಹಾದೇವ ಸ್ವಾಮಿ ಅವರು ಕೂಡ ಅಲೆಮಾರಿಗಳಿಗೆ ಪ್ರತ್ಯೇಕ ಒಂದು ಪಾಯಿಂಟ್ ಕೊಡ್ಬೇಕಂತೇಳಿ ಮಾಡಿದ್ರು.
ಸರ್ಕಾರ ಕೊಟ್ಟಿದೆ ಆಯೋಗ ಸುಪ್ರೀಂ ಕೋರ್ಟ್ ಇದನ್ನ ತಗೋಬೇಕು ಅಂತ ಸಂದರ್ಭದಲ್ಲಿ ಬಹಳ ಒಳ್ಳೆಯ ಒಂದು ಹೋರಾಟ ಹಾಗಾಗಿ ನಾನು ಈಗ ನಾನು ಕೇಳ್ಕೊಳ್ಳೋದು,
ಆದ್ರೆ ಈಗ ನಮ್ಮ ಕಾಂಗ್ರೆಸ್ ಸರ್ಕಾರ, ನಾವು ಒಬ್ಬ ಕಾಂಗ್ರೆಸ್ ಪ್ರತಿನಿಧಿಯಾಗಿ, ನಾನು Gadag Betageri C M C nominate member ಆಗಿ ಕಾಂಗ್ರೆಸ್ ಪಕ್ಷದಲ್ಲಿ ನಿಷ್ಠಾವಂತ ಕಾರ್ಯ ಅನೇಕ ಅಲೆಮಾರಿಗಳು ನಮ್ಮ ಸೇವೆ ಸಲ್ಲಿಸೋರು ಕೂಡ ಇವಾಗ ನಮಗೆ ಬಹಳ ಆಘಾತ ಆಗಿದೆ. ಅದಕ್ಕಾಗಿ ನಮ್ಮ ನಮ್ಮ ಮೀಡಿಯಾ ಮುಖಾಂತರ ನಾವೇನು ಉದ್ದೇಶ ಕೇಳಕೊಂತೀವಿ ಅಂದ್ರೆ, ದಯವಿಟ್ಟು ಇನ್ನ ಅವಕಾಶ ಇದೆ, ಇವತ್ತು ನಾಳೆ ಇನ್ನು ಎರಡು ದಿನ ಆ ಅಸೆಂಬ್ಲಿ ನಡೀತಾ ಇರೋದ್ರ ಮಾನ್ಯ ಮುಖ್ಯಮಂತ್ರಿಗಳು ಸಮಾಜ ಅಧಿಕಾರರಾಗಿರೋದ್ರಿಂದ ತಾವು ಮನಸ್ಸು ಮಾಡಿದ್ರೆ ಬೇಕಾದ ಮಾಡ್ತೀರಿ, ಇದ್ರಾಗ ಏನು ಅನ್ಯಾಯ ಇಲ್ಲ.
ಹಾಗಾಗಿ ನಾನು ಕೇಳ್ಕೊಳ್ಳೋದು ಇಷ್ಟೇ, ಯಾರು ನನ್ನ ದಲಿತ ಬಂಧುಗಳು ಅಂಬೇಡ್ಕರ್ ಕೈಲಿದ್ದಾರಲ್ಲ, ದಯಮಾಡಿ ನಮ್ಮನ್ನ ಬಂದು ಬಹಳ ಕಷ್ಟದಲ್ಲಿದ್ದೀವಿ, ಬಹಳ ನೋವಲ್ಲಿದ್ದೀವಿ, ಬಹಳ ಅನ್ಯಾಯ ಆಗಿದೆ.
ಐವತ್ತೊಂಬತ್ತು ಪರ್ಸೆಂಟ್ ಪ್ರತ್ಯೇಕ ಮಾಡಿಕೊಳಿಸಿ, ಆದ್ರೆ ಕೊರ್ಮ ಕೊರ್ಚ ಬೋವಿ ಲಂಬಾಣಿ ಸಮಾಜ ಒಳಗಡೆ ನಮ್ಮನ್ನು ಸೇರಿಸಿ ಅವ್ರು ನೀವು ಅವರು ಮಾದಿಗ ಛಲವಾದಿಗಳಂತ ಸಮುದಾಯ ಬಲಾಢ್ಯ ಸಮುದಾಯಗಳಿಗೆ ಅವ್ರನ್ನ ಬೋವಿ ಲಂಬಾಣಿ ಆ ಕೊರ್ಮ ಕೊರ್ಚರಿಗೆ ಪೈಪೋಟಿ ಮಾಡಕ್ ಆಗಲ್ಲ.
ಈಗ ಇವ್ರು ಕೊಟ್ಟು ಈಗ ಬಿಟ್ಕೊಂಡಿದ್ದಾರೆ, ಮೌಲ್ಯ ತಪ್ಪಿಕೊಳಪ್ಪ ನಮ್ಮನ್ನ ತಪ್ಕೊಳ್ರಿ ನಾಯಕರೇ, ನೀವು ತಪ್ಪಿಕೊಂಡ್ರೆ ನ್ಯಾಯ ಎಲ್ಲಿದ್ದೀರಪ್ಪ? ನಮ್ಮ ದಿಲ್ಲಿಗೆ ನಮ್ಮನ್ನ
ನಾವು ಅಸ್ಪೃಶ್ಯತೆಗಳು ಒಳಗೆ ಸೂಕ್ಷ್ಮ ಅತಿ ಸೂಕ್ಷ್ಮ ಅಲೆಮಾರಿ ಜನಗಳು ಪೈಪೋಟಿ ಮಾಡಕ್ ಆಗಂಗಿಲ್ಲ. ದಯವಿಟ್ಟು ಮಾನ್ಯ ಕರ್ನಾಟಕ ಸರ್ಕಾರದ ಘನವತ್ತ ಸಿ ಎಂ ಆದಂತ ಮುಖ್ಯಮಂತ್ರಿಗಳು ನಿಮ್ಮ ಸಿದ್ದರಾಮಯ್ಯ ಸಾಹೇಬರು ಮತ್ತು ಡಿ ಕೆ ಶಿವಕುಮಾರ್ ಸಾಹೇಬರು ಉಪಮುಖ್ಯಮಂತ್ರಿಗಳು, ಮಹದೇವಪ್ಪ ಸಾಹೇಬರು, ನಮ್ಮ ಎಚ್ ಕೆ ಪಾಟೀಲ್ ಕಾನೂನು ಮಂತ್ರಿಗಳು, ಅನೇಕ ಸಚಿವ ಸಂಪುಟದವರು, ಅಲೆಮಾರಿಗಳು ಎಲ್ಲಾ ಕ್ಷೇತ್ರದಲ್ಲಿ ಅದಾರ. ಆದ್ರೆ ಮುಂದಿನ ದಿನಗಳ ಉಗ್ರ ಹೋರಾಟ ಆಗುತ್ತಾ, ಅದಕ್ಕೋಸ್ಕರ ನಾವು ಕಾನೂನಾತ್ಮಕ ಹೋರಾಟ ಮಾಡ್ತೀವಿ. ನೀವೇನ ಆಕಸ್ಮಿಕವಾಗಿ ಇದ್ರ ಬಗ್ಗೆ ನಿರ್ಲಕ್ಷ್ಯ ಮಾಡಿದ್ರೆ ನಾವು ಸುಪ್ರೀಂ ಕೋರ್ಟ್, ಹೈಕೋರ್ಟ್ ವರೆಗೂ ಇದು ಸ್ಟೇ ತಂದು ಮೀಸಲಾತಿ ಮಾರಕ್ಕೆ ಜಾರಿಗೆ ಮಾಡಕ್ ಬಿಡಲ್ಲ. ನಾವು ಖಂಡಿತವಾಗಿ ಒಂದು ಪರ್ಸೆಂಟೇಜ್ ಕೊಡ್ಲಿಬೇಕಂತೇಳಿ ಈ ಮೂಲಕ ನಾವು ದುರ್ಗೇಶ್ ವಿಭೂತಿ ಸುಡ್ಗಾಡ್ ಸಿದ್ರು ಗದಗ ಅಂತೇಳಿ.
ನಾವಿವತ್ತು ಬೆಂಗಳೂರಿನ ಫ್ರೀಡಂ ಪಾರ್ಕ್ ನಲ್ಲಿ ಇದ್ದೇವೆ. ಫ್ರೀಡಂ ಪಾರ್ಕ್ ನಲ್ಲಿ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹ, ಉಪವಾಸ ಸತ್ಯಾಗ್ರಹ ಎಲ್ಲ ಮಾಡುವ ಮುಖಾಂತರ ಸೊ ಅಲೆಮಾರಿ ಅಲೆಮಾರಿ ಸಮುದಾಯದ ಒಂದು ಒಂದು ಹಲವಾರು ಪ್ರಮುಖರು ಇಲ್ಲಿ ಜಿಲ್ಲೆ, ತಾಲೂಕು, ಹೋಬಳಿ ಮಟ್ಟದಿಂದ ಬಂದು ಒಂದು ಪ್ರ- ಪ್ರತಿಭಟನೆ ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಅವ್ರಿಗೆ ಸಿಗ್ಬಂತಹ ಸವಲತ್ತು, ಸೌ ಸೌಕರ್ಯಗಳು ಮತ್ತೆ ಸ್ಥಾನಮಾನ ಗೌರವ, ರಾಜಕೀಯವಾಗಿ ಸ್ಥಾನಮಾನ ಗೌರವ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಎಲ್ಲದರಲ್ಲೂ ಒಂದು ಸ್ಥಾನಮಾನ ಗೌರವ ಮತ್ತೆ ಮೀಸಲಾತಿಯ ಮೀಸಲಾತಿನೂ ಕೂಡ ಒಂದು ದೊಡ್ಡ ಮಟ್ಟದಲ್ಲಿ ಆಗ್ಬೇಕು ಅನ್ನೋ ಒಂದು ಮನವಿ, ಆಗ್ರಹ ಅವ್ರದ್ದಾಗಿತ್ತು. ಸೊ ಮುಂಬರುವ ದಿನಗಳಲ್ಲಿ ಈ ಒಂದು ಆ, ಮೀಸಲಾತಿಯಲ್ಲಿ ಅವ್ರಿಗೆ ಏನು ತಾರತಮ್ಯ ಮಾಡಿದ್ದಾರೆ, ಸೊ ಇದು ಸರಿ ಇಲ್ಲ, ಇದು ನ್ಯಾಯಯುತವಾಗಿಲ್ಲ ಅನ್ನೋ ಒಂದು ಮನವಿ, ನ್ಯಾಯಯುತವಾಗಿಲ್ಲ ಅನ್ನೋದು ಒಂದು ಅವರ ಮಾತಾಗಿತ್ತು. ಈ ಒಂದು ಪ್ರೊಟೆಸ್ಟ್, ಈ ಒಂದು ಪ್ರತಿಭಟನೆಗೆ ಆಲ್ಮೋಸ್ಟ್ ಹಲವಾರು ಜನಪ್ರತಿನಿಧಿಗಳು, ಬಿಜೆಪಿಯ ಹಲವಾರು ಸಚಿವರು, ಮಾಜಿ ಸಚಿವರು, ಡಿ ಸಿ ಎಂ ಆಗಿದ್ದಂತ ಅಶ್ವಥ್ ನಾರಾಯಣ ಆಗಿರ್ಬೋದು, ಅರವಿಂದ್ ಬೆಲ್ಲದ್ ಅವರು, ಮತ್ತೆ ಹಲವಾರು ಪ್ರಮುಖರು, ಮತ್ತೆ ಯಾರ್ಯಾರು ಸರ್?
ಮಹೇಶ್ ತೆಂಗಿನಕಾಯಿ.
ಆ, ಮಹೇಶ್ ಇಂಗ್ಲಿಕಾಯಿ ಆಗಿರ್ಬೋದು, ಮತ್ತೆ ಬೇರೆ ಬೇರೆ ಹಲವಾರು ಶಾಸಕರೆಲ್ಲ ಆ, ಸಮುದಾಯಕ್ಕೆ ಒಂದು ಸಪೋರ್ಟ್ ನೀಡುವ ಮುಖಾಂತರ ಅವರ ಒಂದು ಬಲ ಪ್ರದರ್ಶನ ಮಾಡಿದ್ರೆ, ಮತ್ತೆ ವಿಧಾನಸೌಧದಲ್ಲಿ ಆಲ್ಮೋಸ್ಟ್ ಅಧಿವೇಶನ ನಡೀತಿರೋ ಒಂದು ಹಿನ್ನೆಲೆಯಿಂದಾಗಿ ಸೊ ಪ್ರಮುಖರ ಒಂದು ಅವರ ಒಂದು ಮನವಿನ ಅಲ್ಲಿ ಇಲಾಖೆಗೆ ತಲುಪಿಸುವ ನಿಟ್ಟಿನಲ್ಲಿ ಕೆಲಸಗಳು ಮಾಡ್ತೀವಿ ಅನ್ನೋ ಒಂದು ಮಾತು ಕೂಡ ಇಲ್ಲಿ ಬಂದು ಹೇಳೋಗಿದ್ದಾರೆ ಅಂತ ಹೇಳ್ಬೋದು. ಸೊ ಇದಾಗಿತ್ತು ಇವತ್ತಿನ ವಿಶೇಷ ವರದಿ. ಮತ್ತೆ ಈ ಕೂಡಲೇ ಸಂಬಂಧಪಟ್ಟ ಇಲಾಖೆ ಮತ್ತೆ ಸರ್ಕಾರ ಗಮನ ಹರಿಸ್ಬೇಕು. ಅವರ ಒಂದು ಬೇಡಿಕೆ ನ್ಯಾಯಯುತವಾಗಿದ್ದು, ಸಂವಿಧಾನಬದ್ಧವಾಗಿದ್ದು, ಆ ಒಂದು ಬೇಡಿಕೆಗಳು ಈಡೇರಿಸುವ ನಿಟ್ಟಿನಲ್ಲಿ ಕೆಲಸಗಳಾಗ್ಬೇಕು ಅನ್ನೋ ಒಂದು ಆ, ಮನವಿ, ಹೋರಾಟ, ಆಗ್ರಹ ಅವ್ರದ್ದಾಗಿದೆ ಅಂತ ಹೇಳ್ತಾ ಇದಾಗಿತ್ತು ಇವತ್ತಿನ ವಿಶೇಷ ವರದಿ. ನಮಸ್ತೆ.
ಮಕ್ಕಳ ಹೈಯರ್ ಎಜುಕೇಷನ್, ಮಗಳ ಮದುವೆ, ಕನಸಿನ ಸ್ವಂತ ಮನೆ, ಇದಕ್ಕೆಲ್ಲ ಹೆಂಗೆ ಹಣ ಹೊಂದಿಸ್ಬೇಕಂತ ಟೆನ್ಷನಲ್ಲಿದ್ದೀರಾ? ಇರೋ ಚಿನ್ನನ ಅಡ ಬಿಟ್ಟರೆ ಬಡ್ಡಿ ಮೇಲೆ ಬಡ್ಡಿ ಕಟ್ಟಬೇಕು, ಮಾರಿಬಿಡೋಣ ಅಂದರೆ ಅರ್ಧಕ್ಕರ್ಧ ಕೇಳ್ತಾರಂತ ಆತಂಕದಲ್ಲಿದ್ದೀರಾ?
ಟೆನ್ಷನ್ ಬಿಡಿ, ನೀವು ಅಡವಿಟ್ಟ ಚಿನ್ನವನ್ನ ಬಿಡಿಸಿ ನಿಮ್ಮಲ್ಲಿರೋ ಹಳೆ ಚಿನ್ನವನ್ನ ಇಂದಿನ ಆನ್ಲೈನ್ ರೇಟಿಗೆ ಕೊಂಡುಕೊಂಡು ತಕ್ಷಣ ನಿಮಗೆ ಬಾಕಿ ಹಣ ಕೊಡ್ತೀವಿ.
ಕೋಟ್ಯಾಂತರ ಜನರ ಆತ್ಮವಿಶ್ವಾಸ ಹಿಂದೂಸ್ತಾನ್ ಗೋಲ್ಡ್ ಕಂಪನಿ, ಇದು ನಮ್ಮೆಲ್ಲರ ಕಂಪನಿ.